ಕೆಲಸ ಮಾಡೋರೆಲ್ಲರೂ ರಜೆ ತಗೊಂಡಿದ್ದಾರೆ ವೋಟ್ ಮಾಡಬೇಕು ಅಂತ. ಆ ಥರ ಎಲ್ಲ ಏನಿಲ್ಲ, ಯಾವ ಊರಲ್ಲಿದ್ರೂ ಅವ್ರವ್ರ ನೇಟಿವ್ಗೆ ಹೋಗಿ ವೋಟ್ ಮಾಡ್ತಾರೆ ಮಾಡ್ತಾ ಇದ್ದಾರೆ. ಸೊ
ಸರ್, ಸಾಕಷ್ಟು ಸಿನಿಮಾಗಳ ಮೂಲಕ ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಹೇಳಿರ್ತೀರಿ. ರಿಯಲ್ ಲೈಫ್ ಅಲ್ಲಿ ರಿಯಲ್ ರಿಯಲ್ ಲೈಫ್ ಅಲ್ಲಿ ಯಾವ ರೀತಿ ಯಾವ್ದೋ ಹಂಗೆಲ್ಲ ಬಂದು ಹೋಗಿರುತ್ತಲ್ಲ ಸರ್.
ಹೇಳಿಲ್ವಲ್ಲ ಅಣ್ಣ ನಾನು? ಇಲ್ಲ, ಹೇಳೇ ಇಲ್ವಲ್ಲ ನಾನು. ಯಾವ ಆ್ಯಂಗಲಲ್ಲೂ ಬಂದು ಹೋಗಿರಲ್ಲ, ಸುಮ್ಮನೆ ಇರ್ರಿ ನೀವು.
ಸರ್, ಇವಾಗ ಯಾವುದೇ ಸರ್ಕಾರ ಬರ್ಲಿ, ಜವಾಬ್ದಾರಿ ಹೇಗಿರ್ಬೇಕು, ಯಾವ ತರ ಮುನ್ನಡೆಬೇಕು
ಜವಾಬ್ದಾರಿಯಾಗಿ ಇರೋದಕ್ಕೇನೆ ಅಲ್ವಾ ವೋಟ್ ಮಾಡೋದು.
ಸರ್? ಅವ್ರು ನೆಕ್ಸ್ಟ್ ಬರುವಂತ ಸರ್ಕಾರ.
ನೋಡೋಣ ಯಾರು ನೆಕ್ಸ್ಟ್, ಯಾರ ಸರ್ಕಾರ ಯಾರ್ದು ಬರುತ್ತೆ, ಯಾರು ಆಳ್ತಾರೆ ನೋಡೋಣ. ಆ ಅದು ಹೇಳಿದ್ರೆ ಕಾಂಟ್ರವರ್ಸಿ ಆಗತ್ತೆ, ಬೇಡ. Thank you. Jai Shriram ಎಲ್ರಿಗೂ.
ಫ್ಯಾಮಿಲಿ ಫ್ಯಾಮಿಲಿ
ಎಲ್ರೂ ದಯವಿಟ್ಟು ಮತ ಚಲಾಯಿಸಿ. ಜೈ ಶ್ರೀರಾಮ್, ಜೈ ಆಂಜನೇಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.